ಏನಪ್ಪ ಇವರು ಯಾರು ಕಾಣಿಸಂಗಿಲ್ವಲ್ಲ? ನನ್ನ ಮಕ್ಕಳು ಒಬ್ಬನೇ ಬಿಟ್ಟು ಎಲ್ಲೋದ್ರೆಲ್ಲ?
ಏನನ್ನಿಸ್ತು ಹೊಸ ಹುಡುಗರು ಮಾಡಿರೋದು, ಹೆಂಗನ್ನಿಸ್ತು?
ಪರವಾಗಿಲ್ಲ, ಚೆನ್ನಾಗಿದೆ ಫಿಲಮ್, ನೋಡ್ಬೋದು, ಚೆನ್ನಾಗಿದೆ, ಒಳ್ಳೆ ಸೂಪರ್.
ಹೊಸ ಪ್ರತಿಭೆಗಳು ಹೊಸ ಥರ ಮಾಡಿದ್ದಾರೆ, ಏನೋ ಡಿಫ್ರೆಂಟ್ ಅನಿಸ್ತಾ?
ಫಿಲಮ್ ಒಳ್ಳೆ ಡಿಫ್ರೆನ್ಸ್ ಏನಿಲ್ಲ, ಚೆನ್ನಾಗಿದೆ. ಒಟ್ಟು ಫಿಲಮ್ ನೂರು ದಿನ ಆರಾಮ ಓಡ್ಬೋದು. ನಮ್ಮ ಆಸೆ ಓಡ್ಬೇಕು ಅಂತಾನೆ ಇರೋದು. ಫಿಲಮ್ ಮಾತ್ರ ಚೆನ್ನಾಗಿದೆ, ಸೂಪರ್ ಫಿಲಮ್.
ಪ್ರತಿಭೆಯಲ್ಲಿ ಮುಂದೆ ಬರ್ತಾ ಇದ್ದಾನೆ. ಆಲ್ the best, ಚೆನ್ನಾಗಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಶಿವಮೊಗ್ಗದ ಹುಡುಗ. ಒಂದು ನಾನು ಹೀರೋ ಆಗಿ ನಟಿಸಿರುವ ಪಾರಿತೋಷಕ ಎಂಬ ಚಿತ್ರ ರಿಲೀಸ್ ಆಗಿದೆ. ಗ್ರ್ಯಾಂಡಾಗಿ ಚೆನ್ನಾಗಿ ಪ್ರದರ್ಶನ ಕಾಣ್ತಾ ಇದೆ. ಎ ಐ ಚಾನಲ್ ಮುಖಾಂತರ ನಿಮಗೆ ಏನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಆ್ಯಕ್ಚುಲಿ ಶಿವಮೊಗ್ಗದ ಪ್ರತಿಭೆ, ಶಿವಮೊಗ್ಗದಲ್ಲಿ ಕಷ್ಟಪಟ್ಟು ಏನೋ ಒಂದು ಬೆಂಗ್ಳೂರಿಗೆ ಹೋಗಿ ಆ್ಯಕ್ಟಿಂಗ್ ಎಲ್ಲ ಕಲಿತು ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿಬಿಟ್ಟು ಕಷ್ಟಪಟ್ಟು ಒಂದು ಮೂವಿ ಮಾಡಿದ್ದೀವಿ. ಅದು ಈ ಮೂವಿಲಿ ಚಿತ್ರದುರ್ಗ ಹುಡುಗರು ಮತ್ತು ಹೊಸದುರ್ಗ, ಶಿವಮೊಗ್ಗ, ಚಿಕ್ಕಮಗಳೂರು ಹುಡುಗರು, ಸುತ್ತಮುತ್ತಲಿನ ಹುಡುಗರು ಎಲ್ಲ ಸೇರ್ಕೊಂಡು ಮಾಡಿರೋದು ಮೂವಿ. ಬಡವರು ಎಲ್ಲ ಹುಡುಗರನ್ನ ಹಾಕ್ಕೊಂಡು ಒಂದು ಚೆನ್ನಾಗಿ ಏನೋ ಸೇರಿಸ್ಕೊಂಡು ಮಾ ಮೂವಿ ಮಾಡಿದ್ದೀವಿ. ಕಂಟೆಂಟ್ ಚೆನ್ನಾಗಿದೆ. ನಮ್ಮ ಮೂವಿ ಬಗ್ಗೆ ಕಂಟೆಂಟ್ ಹೇಳಬೇಕು ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಸ್ವಲ್ಪ ಹಾರರು, ಲವ್ ಸ್ಟೋರಿ ಸ್ವಲ್ಪ ಇದೆ, ಡಿಫ್ರೆಂಟ್ ಜಾನರು.
ಎಲ್ಲರಿಗೂ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ, ಯಾರಿಗೂ ಬೋರ್ ಅನ್ಸಲ್ಲ, ಚೆನ್ನಾಗಿ ಓಡ್ತಾ ಇದೆ. ಥಿಯೇಟ್ರಲ್ಲೆಲ್ಲ ಖುಷಿ ಪಟ್ಟಿದ್ದಾರೆ. First day first show full show ಎಲ್ಲ ಆಗಿದ್ದಾವೆ. ಅದು ಫಸ್ಟ್ ಡೇ ಹೊಸ ಮೂವಿ ಇದು, ಯಾವುದೂ ಫುಲ್ ಶೋಗಳು ಆಗಿದ್ದಿಲ್ಲ ಅಂತೆಲ್ಲ ಸೆಕೆಂಡ್ ಶೋ ನೈಟ್ ಶೋ ಎಲ್ಲ ಕ್ಲೋಸ್ ಮಾಡ್ತಾಯಿದ್ರಂತೆ. ಬಟ್ ನಮ್ಮ ಶಿವಮೊಗ್ಗ ಲೋಕಲ್ ಹುಡುಗರು ಆಗಿರೋದ್ರಿಂದ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟು ಇನ್ನು ಅವರ ಕೆಲಸದಲ್ಲಿ ಅವರ ವರ್ಕಲ್ಲಿ ಬ್ಯುಸಿಯಾಗಿದ್ದಾರೆ. ನಮ್ಮ ಶಿಕ ಶಿವಮೊಗ್ಗ ಪ್ರತಿಭೆಗಳನ್ನು ಬೆಳೆಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಈ ಮಲೆನಾಡು ಹುಡುಗ ಹೀರೋ ಆಗಿ ನಟಿಸಿದ್ದೀನಿ ಒಂದು ಮೂವಿನ, ಆಲ್ರೆಡಿ ರಿಲೀಸ್ ಆಗಿದೆ, ಚೆನ್ನಾಗಿ ರನ್ನಿಂಗ್ ಆಗ್ತಾಯಿದೆ. ಇದೇ ಶಿವಮೊಗ್ಗದ ವೀರಭದ್ರ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿದೆ. ಡೈಲಿ ನಾಲ್ಕು ಆಟಗಳು ಪ್ರದರ್ಶನ ಕಾಣ್ತಾ ಇದೆ, ಚೆನ್ನಾಗಿ ಶೋಗಳು ನಡೀತಾ ಇದ್ದಾವೆ. ಇನ್ನು ಎಲ್ಲರೂ ಬಂದು ಮೂವಿ ನೋಡ್ಬಿಟ್ಟು ನಮ್ಮನ್ನು ಪ್ರೋತ್ಸಾಹ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಕೋಟೆಗೆ ತೆರಳುತ್ತಾನೆ. ಈ ವಿಷಯ ನೆತ್ತರು.
ನಿಮ್ಮ ತಂದೆಯವ್ರು ಕಾಣಿಸ್ತಾ ಇಲ್ಲ ಅಂತ ತುಂಬಾನೇ ರೂಮರ್ಸ್ ಇದೆಯಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಪಾರಿತೋಷಿಕ ಮೂವಿಯ ಹೀರೋ ಮಾತಾಡ್ತಾ ಇದ್ದೀನಿ. ಇಲ್ಲೇ ಶಿವಮೊಗ್ಗ ಲೋಕಲ್ ಹುಡುಗರು ಎಲ್ಲ ಸೇರಿಬಿಟ್ಟು ಒಂದು ಪಾರಿತೋಷಿಕ ಅಂತ ಮೂವಿ ಮಾಡಿದ್ದೀವಿ. ಆಲ್ರೆಡಿ ಗ್ರ್ಯಾಂಡಾಗಿ ರಿಲೀಸ್ ಆಗಿದೆ, ಚೆನ್ನಾಗೂ ರನ್ನಿಂಗ್ ಆಗ್ತಾಯಿದೆ, ಚೆನ್ನಾಗಿ ಓಡ್ತಾ ಇದೆ. ಬಟ್ ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನಮ್ಮ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಮೂವಿಲಿ ಆರ್ ಆರ್ ಕಂಟೆಂಟ್ ಇದೆ, ಸ್ವಲ್ಪ ಲವ್ ಸ್ಟೋರಿನೂ ಇದೆ, ಡಿಫ್ರೆಂಟ್ ಜಾನರು, ಯಾರಿಗೂ ಬೋರ್ ಅನ್ಸಲ್ಲ, ಚೆನ್ನಾಗಿದೆ. ಎಲ್ಲರೂ ಬಂದು ಫ್ರೆಂಡ್ಸು ಎಲ್ಲರೂ ಎಲ್ಲರೂ ಬಂದು ನೋಡಿ ನಮ್ಮ ಶಿವಮೊಗ್ಗ ಪ್ರತಿಭೆಗಳನ್ನು ಬೆಳೆಸಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. All the best Parithoshaka.
Hi, hello, ನಮಸ್ಕಾರ ಎಲ್ಲ ಕನ್ನಡ ಜನತೆಗೆ, ಶಿವಮೊಗ್ಗ ಜನತೆಗೆ ನಮಸ್ಕಾರ. ನಾನು ಶ್ರೀನಿಧಿ, ಇಲ್ಲೇ ಸ್ಥಳೀಯ ಕಲಾವಿದ ಶ್ರೀನಿಧಿ ಮಾತಾಡ್ತಾ ಇದ್ದೀನಿ. ಪಾರಿತೋಷಕ ಲಾಸ್ಟ್ ಟೈಮು ಇಂಟ್ರೋ ಎಲ್ಲ ನೋಡಿರ್ತೀರ, ಅದ್ರ ಬಗ್ಗೆ ಮಾತಾಡಿದ್ದೆ ನಾನು. ಸೊ ಈಗ ನಮ್ಮ ಸಿನಿಮಾ ರಿಲೀಸ್ ಆಗಿದೆ ವೀರಭದ್ರ ಥಿಯೇಟ್ರಲ್ಲಿ ಶಿವಮೊಗ್ಗದಲ್ಲಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ್ಯಕ್ಚುಲಿ ನಾನು ಸೀರಿಯಲ್ಸ್ ಎಲ್ಲ ಮಾಡಿದ್ದೆ, ಬಟ್ ಯಾರೂ ಗುರ್ತಿಡಿರಲಿಲ್ಲ. ಬಟ್ ಈ ರೋಲ್ ಇದರಲ್ಲಿ ಪೊಲೀಸ್ ಕ್ಯಾರೆಕ್ಟ್ರು ಮಾಡಿದ್ದೆ ನಾನು. ಸೊ ಎಲ್ಲರೂ ಬಂದು ಆಚೆ ಫಸ್ಟ್ ಶೋ ಆಯಿತು, ಫಸ್ಟ್ ಸೆಕೆಂಡ್ ಶೋ ಆಯಿತು, ಎಲ್ಲ ಬಂದ್ಬಿಟ್ಟು ಒಂದು ಸೆಲ್ಫಿ ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಫಸ್ಟ್ ಟೈಮ್ ಸಿಲ್ವರ್ ಸ್ಕ್ರೀನಿಗೆ ಬಂದಿದ್ದು, ಬೆಳ್ಳಿ ತೆರೆಗೆ ಬಂದ್ಬಿಟ್ಟು ಒಂದು ಅದ್ಭುತವಾದ ಕಲಾವಿದರಾದರೆ ಎಷ್ಟು ನಮಗೆ ಖುಷಿ ಆಗತ್ತೆ, ಅದು ಪಾರಿತೋಷಕದ ಮೂಲಕ ಸಿಕ್ತು. ಅದೇ ರೀತಿ ರೆಸ್ಪಾನ್ಸ್, ಜನರ ರೆಸ್ಪಾನ್ಸು ನೋಡಿದವರು ಫ್ರೆಂಡ್ಸ್ ಆಗಿರ್ಬೋದು ಮತ್ತು ಬೇರೆ ಜನಗಳೆಲ್ಲ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ರೋಲು ಅಂತ ಹೇಳಿ ವಿಶ್ ಮಾಡಿದ್ದಾಗಿರ್ಬೋದು. ಆಮೇಲೆ ಸ್ವಲ್ಪ ವಯಸ್ಸಾದವರೆಲ್ಲ ದೃಷ್ಟಿಯೆಲ್ಲ ತೆಗೆದ್ಬಿಟ್ರು ಬಂದು, ಮನುಗಾಗಿರ್ಬೋದು, ನಮಗೆಲ್ಲ ಆಗಿ, ಓಕೆನಾ. ಸೊ ವಂಡರ್ಫುಲ್ ರೆಸ್ಪಾನ್ಸ್ ಬರ್ತಾ ಇದೆ. ಆಮೇಲೆ ನಮ್ಮದು ನಿರ್ದೇಶಕರು ಬಂದ್ಬಿಟ್ರು ಪ್ರದೀಪ್ ತುಂಬಿನಕೆರೆ ಅಂತ ಹೇಳಿ, ಚಿತ್ರದುರ್ಗದವರು, ಹೊಸದುರ್ಗದವರು, ಓಕೆನಾ. ತುಂಬ ಅದ್ಭುತವಾದ ನಿರ್ದೇಶನ ಮಾಡಿದ್ದಾರೆ ಸಿನಿಮಾ. ಯಾರು ನಿರ್ದೇಶಕರು ಅಂತಲೂ ಕೇಳಿದ್ರು ಕೂಡ ಅವ್ರ ನೈಟ್ ಶೂಟ್ ಆಗಿರ್ಬೋದು, ಮತ್ತು ಪ್ರತಿಯೊಂದು ಸೀನು ಒಂದು ಕಂಪೋಸ್ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ. ಆ ಕಾಡಿನ ಸೀನೆಲ್ಲ ತೆಗಿಬೇಕಾದ್ರೆ ನಮಗೆ ಮಾತ್ರ ಗೊತ್ತದು. ತುಂಬ ಶ್ರಮವಹಿಸಿ ಇಡೀ ಹೋಲ್ ಟೀಮು ಏನಿವತ್ತು ಮಾಡಿದ್ದಾರೆ ಸಿನಿಮಾ ಪಾರಿತೋಷಕ ಅಂತ, ಮೀ ನನ್ನೊಬ್ಬನಿಂದ ಆಗಲಿ ಇನ್ನೊಬ್ಬರಿಂದ ಆಗಲಿ ಇಲ್ಲ, ಹೋಲ್ ಟೀಮ್ ಸೇರ್ಕೊಂಡು ಒಂದು ದೊಡ್ಡ ಅದ್ಭುತವಾದ ಸಿನಿಮಾ ಕೊಟ್ಟಿದ್ದೀವಿ. ಆ್ಯಂಡ್ ಜನರ ರೆಸ್ಪಾನ್ಸ್ ಮಾತ್ರ ಅಲ್ಟಿಮೇಟಾಗಿ ಸಿಗ್ತಾ ಇದೆ ನಮಗೆ.
ನಾನೇ ನನ್ನ ಪ್ರೀತಿ ವಿಷಯ ಹೇಳೋಷ್ಟೊತ್ತಿಗೆ ಅವ್ನು ನಂಗೆ ಪ್ರಪೋಸ್ ಮಾಡ್ದ.
ಸದ್ಯಕ್ಕೀಗ
ನಮ್ಮ ಶಿವಮೊಗ್ಗ ಜಿಲ್ಲೆಯವರೇ, ನಮ್ಮ ಹುಡುಗರುಗಳು ಕಷ್ಟಪಟ್ಟು ತುಂಬ ಬೆವರು ಸುರಿಸಿ ಸಿನಿಮಾನ ಮಾರ್ಕೆಟಿಂಗಿಗೆ ತುಂಬ ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಲೆವೆಲಲ್ಲಿ ಒಳ್ಳೊಳ್ಳೆ ಥಿಯೇಟ್ರುಗಳ್ನ ಹಿಡಿದಾಕ್ಯಾರೆ. ಪಿಕ್ಚರು ತುಂಬ ಚೆನ್ನಾಗೇ ಬಂದಿದೆ. ನಮ್ಮ ಒಂದು ಜನತೆ ನೋಡಿ ಅವರಿಗೆ ಬೆನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹಿಸಿ ಅಂಥೇಳಿ ನಾನು ನಮಗೆ ತಿಳಿಸ್ತಾ ಇದ್ದೀನಿ.
ಪಾರಿತೋಷಕ ಚೆನ್ನಾಗಿದೆ. ನಮ್ಮ ಹುಡುಗ ಕಷ್ಟಪಟ್ಟು ಬೆವರ್ಸುತ್ತಿ ಎಲ್ಲ ಎಲ್ಲ ಚೆನ್ನಾಗಿದೆ ಫಿಲಮು. ಬಂದು ಕಷ್ಟಪಟ್ಟು ಮಾಡಿದ್ದಾನೆ. ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಬಂದು ಚೆನ್ನಾಗಿ ನೋಡಿ ಪ್ರೋತ್ಸಾಹ ಕೊಡಿ. ಬಡವ್ರ ಮಕ್ಕಳು ಬೆಳಿಬೇಕು. ಹಂಗಾಗಿ ಒಂದು ಇದು ಚೆನ್ನಾಗಿದೆ ಫಿಲಮು, ನೋಡಿ ಇದು ಮಾಡಿ.
ಚೆನ್ನಾಗಿದೆ ಫಿಲಮ್, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಡಿಫ್ರೆನ್ಸ್ ಅಂದರೆ ಈಗಿನ ಜನ್ರೇಷನಿಗೆ ಹುಡುಗರು ಯಾವ ತಕ್ಕಂತೆ ಇರ್ತಾರೆ ಅನ್ನೋದನ್ನು ತೊಗೊಂಡಿದ್ದಾರೆ ಅಷ್ಟೇ.
ಹೊಸ ಕಲಾವಿದರು ಮಾಡಿದ್ದಾರೆ. ನಾಯಕ ನಟ ಮತ್ತು ಮತ್ತು ಎಲ್ಲ ಕ- ಸಹ ಕಲಾವಿದರು ಒಳ್ಳೆಯ ಒಂದು ನಟನೆ ತುಂಬ ಚೆನ್ನಾಗಿದೆ. ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು. ಆದರೆ ಈ ಫಿಲಮ್ಮು ಇಂಟರ್ವೆಲ್ ಆದಮೇಲೆ ತುಂಬ ಕುತೂಹಲ ಇದೆ, ಮುಂದೇನಾಗುತ್ತೆ ಏನಾಗುತ್ತೆ ಯಾವ ರೀತಿ ಒಂದು ಕುತೂಹಲ, ಮನಸ್ಸಿನ ತುಂಬ ಒಂದು ಕುತೂಹಲ. ಒಂದು ರೀತಿ ಅಣ್ಣವ್ರ ಫಿಲಮು ಒಂದು ಮುತ್ತಿನ ಕತೆ ಫಿಲಮನ್ನು ಮತ್ತೆ ನೆನಪಿಸುತ್ತೆ ಆ ರೀತಿಗೆ. ಅದು ಒಂದು ಮುತ್ತಿನ ಕತೆ ಆದರೆ ಇದು ಒಂದು ಖಡ್ಗದ ಕತೆ. ಪ್ರತಿಯೊಬ್ಬರು ಈ ಫಿಲಮನ್ನು ನೋಡ್ಬಿಟ್ಟು ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು. ಹಾಗೆ ಕನ್ನಡ ಫಿಲಮ್ಗಳು ಹೆಚ್ಚು ಹೆಚ್ಚು ಜನಗಳು ಬಂದು ನೋಡಬೇಕು. ಇಂಥ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಂತ ನಾನು ಕೇಳ್ಕೊತೀನಿ.
ಮೂವಿ ಚೆನ್ನಾಗಿದೆ. ಹಾರರ್ ಟೈಪಲ್ಲಿ ಟ್ರೈ ಮಾಡಿದ್ದೀರಾ, ಚೆನ್ನಾಗೈತೆ. ಕಾಡಲ್ಲಿ ಖಡ್ಗ ಹುಡ್ಕೊಂಬರೋ ಸೀನೆಲ್ಲ ಚೆನ್ನಾಗಿ ವರ್ಕೌಟ್ ಆಗೈತೆ. ನೈಟೇ ಶೂಟ್ ಮಾಡಿರೋದೆಲ್ಲ ಚೆನ್ನಾಗಿ ವರ್ಕೌಟ್ ಆಗೈತೆ. ಮೂವಿ ನೋಡ್ರಿ, ಚೆನ್ನಾಗೈತೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸ್ವಲ್ಪ ಹೊಸ ಹೊಸದಾಗಿ ಶಿವಮೊಗ್ಗ ಒಂದು ಹುಡುಗರು ಮಾಡಿರೋದು ಹೊಸ ಟೈಪಲ್ಲಿ ಟ್ರೈ ಮಾಡ್ಯಾರೆ. ಎಲ್ಲರೂ ನೋಡೋಂಥ ಮೂವಿ ಆಗಿದೆ.
ಸರಿ, ಮೂವಿ ನೋಡಿದ್ರೆ ಏನಂದರೆ ಒಂದು ಕಡಗಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾರೆ ಮತ್ತು ಎಷ್ಟು ಅದ್ರ ಬಗ್ಗೆ ರಕ್ತಪಾತ ಆಗುತ್ತೆ. ಅದನ್ನು ಹುಡ್ಕೊಂಡು ಹೋದವರು ಮತ್ತು ಸತ್ತೋಗ್ಬಿಡ್ತಾರೆ. ಆ ಥರ ಫೀಲಲ್ಲಿ ಮೂವಿನ ಮಾಡಿದ್ದಾರೆ. ಮೂವಿ ಫಸ್ಟು ಇಂಟರ್ವಲ್ ಬರೋಕ್ಕಿಂತ ಮುಂಚೆ ಅಷ್ಟು ಕ್ರೇಜ್ ಇರೋಲ್ಲ. ಇಂಟರ್ವಲ್ ಬಂದಮೇಲೆ ಒಂಥರ ಕ್ರೇಜ್ ಬರ್ತಿರತ್ತೆ. ಮೂವಿ ಲಾಸ್ಟ್ ಸೀನ್ ಏನಾಗುತ್ತೋ ಒಂಥರ horror horror type, scary type. But ಇದೇ ಒಂಥರ ಡಿಫ್ರೆಂಟ್ ಫಿಲಮ್ ಇದೆ ಕನ್ನಡದಲ್ಲಿ. ಹೊಸ ಹುಡುಗ ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಮಾಡಿರೋದು ಚೆನ್ನಾಗಿದೆ ಫಿಲಮು.